ಅನಿಷ್ಟ ಲಕ್ಷ್ಮಿ ಬಂದ್ ಗಿಂಡಿತ್ತ.
ಅಯ್ಯಯ್ಯ, ಅನಿಷ್ಟ ಲಕ್ಷ್ಮಿ ಅದಂದ್ರೆ ಏನು ಮಾರಾಯ?
ಅದು ಒಂದ ಅಲ್ಲಲ್ಲಿ, ಇನ್ನು ಒಂದ್ ಐತಿ.
ಇನ್ನೂ ಒಂದು ಯಾವ್ದು ಹೇಳು ಬಿಡು.
ಅಲ್ಲ, ಅನಿಷ್ಟ ಲಕ್ಷ್ಮಿ ಅಂತ ಈ ಬಸ್ ಪುಷ್ಪಾಲಕ್ಷ್ಮಿ ಅಂತ ಈ ಬಸ್ ಎಲ್ಲರೂ ಖುಷಿ ಕೊಡ್ಬೋದು ನೋಡ.
ಹೌದಾ? ಅಲ್ಲ, ಇಂಥವೆಲ್ಲ ಇರ್ತಾವ ಬಸ್. ಮತ್ತ ಪುಕ್ಷಟ ಲಕ್ಷ್ಮಿ ಅಂದ್ರ ಅದ್ಯಾವ್ದು?
ಪುಕ್ಷಟಿ ಲಕ್ಷ್ಮಿ ಅಂದ್ರ ಅದು ಎಲ್ಲಂದ್ರಲ್ಲಿ ಎಲ್ಲಂದ್ರಲ್ಲಿ ಕಾಲ, ಅದಕ್ಕ ಪುಕ್ಷಟಿ ಲಕ್ಷ್ಮಿ ಅಂತ ಇಟ್ರ ನಾವ.
ಮತ್ತ ಅನಿಷ್ಟ ಲಕ್ಷ್ಮಿ ಅಂತಂದ್ರ ಅದ್ಯಾವ್ದು?
ಅನಿತಾ, ಅದಕ್ಕೆ ಅದ್ರ ಹೆಸರು ಏನು ಗೊತ್ತೇ ನಿನಗೆ?
ಏನದು?
ಹೇಳ್ತೀನಿ ಕೇಳು. ಅನಿತಾ ಲಕ್ಷ್ಮಿ ಅಂತ ಕರೀತಾರ ಅದಕ್ಕೆ.
ಮತ್ತ ಪುಕ್ಷಟ ಲಕ್ಷ್ಮಿ ಅಂದ್ರ?
ಕೃಷ್ಣ ಲಕ್ಷ್ಮಿ ಅಂತ. ಅಲ್ಲ ಸಿಂಗೆ, ಈ ಪುಕ್ಷಟಿನೂ ಬರಲ್ಲ, ನಮಗೆ ಅನಿಷ್ಟನೂ ಬರಲ್ಲ. ನಾಳೆ ಹೋದ್ರತ ಈಗ ಮನೆಗೆ ಹೋಗಿ ಒಬ್ರಿಗೆ ಒಬ್ರಿಗೆ ನೋಡ್ಕೊಂತ ಮಾತಾಡ ನಡಿಯ.
ಅಯ್ಯ, ನೋಡ್ಕೊಂತ ಕುಚು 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 ಮಾತಾಡೋದು ಎಲ್ಲ ಇದ್ದಿದ್ದ ಐತಿ. ಯಾಕಂದ್ರ ನಾ ಈಗ ಸಂತಿ ಮಾಡ್ಕೊಂಡು ಪಿಕ್ಚರ್ ನೋಡ್ಕೊಂಡ್ ಬರ್ಬೇಕು. ನೀ ಬರೋದಿತ್ತಂದ್ರ ಬಾ, ಬಿಟ್ಟಿದ್ರ ಬಿಡ, ನಾ ಹೋಗ್ಬೇಕು ನೋಡು.
ಹಟ್ಟಿ ಬಂದ್ಕಂತ ಹೊಡೆದ ಪುರ್ರಸ ಸಂತಿ ಮಾಡಕ್ ಬೇಡ ಅನ್ನಲ್ಲ ನಿನ್ನ, ಆದ್ರ ಸಿನಿಮಾಕ್ ಹೋಗೋದ್ ಬೇಡ ಅಂತಾನೆ. ಯಾಕಂದ್ರ ಇಲ್ಲಿ ಕೂತಾರ ಕೆಡ ಹುಡುಗರು ಕುರ್ಚಡಿಗೆ ಕಾಲ್ ಚಸ್ತಾರ ಕಾಲ, ಅದಕ್ ಬೇಡ ನಾನು.
ಅಂತದೆಲ್ಲ ಮಾಡ್ತಾರ ಪಿಕ್ಚರ್ ಟಾಕೀಸ್ದಾಗ ಇವ್ರು.
ಸಿನಿಮಾ ಟಾಕೀಸ್ನಾಗ ಕಾಲ್ ಚಚ್ಚೋದು, ಬಸ್ನಾಗ ಲೈನ್ ಹೊಡಿಯೋದು, ಕಾಲೇಜ್ನಾಗ ಬುಕ್ಕಿಂಗ್ ಮಾಡೋದು, ಈ ಮೂರು ಏನದಾವಲ್ಲ ಅಡ್ವಾನ್ಸ್ ಇಲ್ಲದ ಬುಕ್ಕಿಂಗ್ ಆಗಿರವ. ನೀ ಏನ್ ಅಡ್ವಾನ್ಸ್ ತಗೊಂಡ ತಿಳ್ಕ ಬೇಗ ನಾಟಕ ಹತ್ತಂತಾರ.
ಎಲ್ಲಿ ಹಾಕ್ತಂತಾರ?
ಅಲ್ಲೇ ಕಾಲೇಜ್ ಪಕ್ಕಕ್ಕಿರೋ ಗುಡ್ಡಕ್ಕಾಗ್ಲಿ, ಇಲ್ಲ ಬಸ್ ಸ್ಟ್ಯಾಂಡ್ ಪಕ್ಕಕ್ಕಿರೋ ಲಾಡ್ಜ್ ಆಗ್ಲಿ ಎತ್ತಕೊಂಡೋಗಿ ಮುತ್ತಿನ ಮಳೆನ ಸುರಿಸ್ತಾರ, ಮುತ್ತಿನ ಮಳೆನ.
ಅಂತೂ ನಡುವಿನಳ್ಳಿ ಮಾಮಗಳು ಇಷ್ಟೆಲ್ಲ ಬೆರಕೆ ಅದಾರ.
ಏ ಬಿಡು, ನಾವು ಆದ್ರಾಗ
ಬ್ಯಾಡಪ್ಪ ಹಂಗಾರ, ನಾ ನಿನ್ ಜೊತೆಗೆ ಬರ್ತೀನಪ್ಪ. ನೀ ಯಾವಾಗ ಕರ್ಕೊಂಡು ಹೋಗ್ತಿ ಸಿನಿಮಾಕ್ಕ ಅವಾಗ ಹೋಗೋಣಂತ. ಈಗ ಮನೆಗ್ ಹೋದ್ಮೇಲೆ ನನಗೆ ಮುತ್ತಿನ ಮಳೆ ಸುರಿಸುವಂತಿ ಬಾ.
ಸರಿ ಸಂಗಿ, ಮನೆಗೆ ಹೋದ್ಕೊಳ್ಳೆ ಸುರಿಸ್ತೀನಿ ಮುತ್ತಿನ ಮಳೆನ. ಸದ್ಯಕ್ಕೆ ಸುರಿಸಿದ ಸಂಗೀತನ ಮಳೆನ. ಮುದ್ದು ಎಣೆ ನನ್ನ ಮುದ್ದಿನ ಹೆಣ್ಣೆ, ನಿಂತಿಗಣ ಗೆದ್ದುಕೊಂಡು ದೇವತೆ ಮುದ್ದು ಕೊಟ್ಟು ನನ್ನ ರಾಣಿ, ನನ್ನ ಪ್ರೇಮದ ರಾಣಿ, ನನ್ನ ರಾಣಿ, ನನ್ನ ಕನಸಿನ ರಾಣಿ.
ನನ್ನ ಮುದ್ದಿನ ಮಾವ, ಮುದ್ದಿನ ಮಾವ, ನನ್ನ ಮುದ್ದಿನ ಮಾವ, ಗಂಡಾಗಿ ಬಂಡಾಗಿ ನನ್ನ ನೀ.
ಮುದ್ದು ಎಣೆ ನನ್ನ ಮುದ್ದಿನ ಹೆಣ್ಣೆ, ಗೆದ್ದುಕೊಂಡು ನನ್ನ ರಾಣಿ, ನನ್ನ ಯಾರಿದ್ದಾರೆ ಎಲ್ಲಿದ್ದಾರೆ ನೀನಿಲ್ಲದ
ಮುದ್ದಿನ ಸುಮನ
ಸುಧಿ ಎಂತ ತಂದೆ ತಾಯಿ ಯಾರಂತ.
ಕಾಣದೆ ಒಬ್ಬರ ಒಬ್ಬರು ಒಂದು ದಿನ ಇರುತ್ತಿದ್ದ ನಾವು ಈ ದಿನ ನಾನೊಂದು ಕಡೆ ನೀನೊಂದು ಕಡೆ ಬೇರೆ ಬೇರೆ ಆದಾಗ ನಾನು ಹೇಗಿರುತ್ತದೆ?
ನಿಜ ಸಂತೋಷ್, ನಿನ್ನ ಮಾತು. ತಂದೆ ತಾಯಿ ಬಂಧು ಬಳಗ ನನ್ನವರೆಂದು ಹೇಳಿಕೊಳ್ಳಲು ಯಾರೂ ಇಲ್ಲ ಈ ಸಮಾಜದಲ್ಲಿ. ಎಲ್ಲಿಯೋ ಹುಟ್ಟಿ ಎಲ್ಲಿಯೋ ಬೆಳೆದು ಯಾವ ಜನ್ಮದ ಋಣ ಅನುಬಂಧವೋ ಏನೋ ನಮ್ಮಿಬ್ಬರನ್ನು ಜೊತೆ ಮಾಡಿ ಬಿಟ್ಟಿದೆ. ಅಂದಿನಿಂದ ಇಂದಿನವರೆಗೂ ಒಬ್ಬರು ಕೈದು ತುಣ್ಣುತ್ತಾ ಒಬ್ಬರು ಬದುಕಿದ್ದೆವು. ಬೀದಿಯಲ್ಲಿ ಭಿಕ್ಷಾ ಬೇಡಿ ತಿಂದರೂ ಒಬ್ಬರನ್ನೊಬ್ಬರು ಬಿಟ್ಟು ಆಗಲಿಲ್ಲ. ಆದರೆ ಈಗ ನಾವಿಬ್ಬರು ಬೇರೆ ಆಗ್ತಿದ್ದೆವು. ಅಂದಾಗೆ ನಿನ್ನನ್ನು ಬಿಟ್ಟು ಹೋಗಲು ನನಗೆ ಮನಸ್ಸೇ ಇಲ್ಲ ಸಂತೋಷ್, ನನಗೆ ಮನಸ್ಸೇ ಇಲ್ಲ.
ಹೋಗಲೇಬೇಕು ಸುದೀಪ್, ಹೋಗಲೇಬೇಕು. ಏಕೆಂದರೆ ಈ ಸಮಾಜ ನಮ್ಮನ್ನು ಅನಾಥರನ್ನು ಕೈ ತೋರಿಸುತ್ತಿದೆ, ದಿಕ್ಕಿಲ್ಲದವರನ್ನು ಕೇಕೆ ಹಾಕಿ ನಗುತ್ತಿದೆ. ಅಂದ ಮೇಲೆ ಈ ಸಮಾಜದಲ್ಲಿ ಪ್ರತಿಯೊಬ್ಬರಂತೆ ಒಂದು ಕುಟುಂಬದವರಾಗಿ ಬಾಳಬೇಕು. ಅಂದಾಗಲೇ ಅನಾಥರನ್ನು ಸಲ್ಲನ್ನು ಅಳಿಸಲು ಸಾಧ್ಯ ಸುದೀಪ್, ಅಳಿಸಲು ಸಾಧ್ಯ.
ಹೌದು ಸಂತೋಷ್, ಹಣವಂತರಾಗಿದ್ದರೂ ಗುಣವಂತಾಗಿರಬೇಕು. ನಮಗೆಷ್ಟೇ ಕಷ್ಟ ಬಂದರೂ ನಾವು ಅಂದುಕೊಂಡ ಗುರಿ ಸಾಧಿಸಬೇಕು. ಅನ್ಯಾಯ ಧರ್ಮಕ್ಕೆ ಆಸ್ಪತ್ರೆ ಕೊಡದೆ ಸತ್ಯ ಧರ್ಮದ ಹಾದಿಯಲ್ಲಿ ನಡೆಯಬೇಕು. ಅಂದಾಗಲೇ ಈ ಸಮಾಜದಲ್ಲಿ ಬೆಲೆ, ಈ ಹಳ್ಳಿಯಲ್ಲಿ ನೆಲೆ.
ಸಾಧಿಸಬೇಕೆನ್ನುವ ಛಲ ನನ್ನ ನಿನ್ನಲ್ಲಿದ್ದರೆ ಖಂಡಿತವಾಗಿ ಅನಾಥರಿಗೆ ಜಯ ಸಿಕ್ಕೇ ಸಿಗುತ್ತದೆ. ನಮ್ಮ ಕಾಲ ಮೇಲೆ ನಾವು ನಿಂತುಕೊಳ್ಳುತ್ತೇವೆ. ಆದರೆ ನೀನು ಬೆಂಗಳೂರಿಗೆ ಹೋದ ಮೇಲೆ ಯಾವುದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಿನ್ನ ಆರೋಗ್ಯದ ಕಡೆ ಗಮನ ಕೊಡು. ಶ್ರೀಮಂತರಿಗೆ ಎದುರಾಡದೆ ನಿನ್ನ ಕೆಲಸದ ಕಡೆ ಗಮನ ಕೊಡು. ನಿನ್ನ ಕೆಲಸ ಮುಗಿದ ನಂತರ ನೇರವಾಗಿ ಬಂದು ಅನಾಥನನ್ನು ಸೇರಿಕೊ. 30 ದಿನಗಳ ಕಾಲ ಬೇರೆಯವರ ಸ್ನೇಹದಿಂದ ಈ ಸ್ನೇಹ ಬೇಡಿ ಸಂತೋಷದಿಂದ ಮರೆಯಬೇಡ ಸುದೀಪ್, ಮರೆಯಬೇಡ.
ಸಂತೋಷ್, ಹೆತ್ತ ತಾಯಿ ಎದೆ ಹಾಲು ಕುಡಿಯದೆ ನಿನ್ನ ಕೈ ತುತ್ತುಂಡು ಬೆಳೆದ ನಾನು ನಿನ್ನನ್ನು ಮರೆಯಲು ಸಾಧ್ಯವೇನು ಸಂತೋಷ? ಸಾಧ್ಯವೇ? ಅದು ಎಂದಿಗೂ ಸಾಧ್ಯವೇ ಇಲ್ಲ. ಅಂದ್ರೆ ನಾನು ಈಗ 30 ದಿನಗಳ ಕಾಲ 25 ವರ್ಷಗಳಿಂದ ಜೊತೆಯಲ್ಲೇ ಇರುವ ನನ್ನ ಸ್ನೇಹಿತನನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡಿರುವ ಪ್ರೀತಿಯನ್ನು ಮರೆಯಲು ಸಾಧ್ಯವೇನು ಸಂತೋಷ? ಅದು ಸಾಧ್ಯವೇ ಇಲ್ಲ.
ಸ್ನೇಹ, ಪ್ರೀತಿ, ಸುದೀಪ್, ನಿನ್ನ ಮಾತು ಒಂದು ಅರ್ಥ ಆಗ್ತಿಲ್ಲ ಕಣೋ.
ಸಂತೋಷ್, ಸ್ನೇಹವೇ ಪ್ರಾಣವೆಂದು ಜೀವನ ಕೊನೆಯವರೆಗೂ ನಂಬಿದ ನಿನ್ನಂತ ಧರ್ಮ ಜೀವಿಗೆ ಹೇಗೆ ಗೊತ್ತಾಗಬೇಕು ಪ್ರೀತಿ ಪ್ರೇಮದ ಬಗ್ಗೆ?
ನಿಜ ಸುದೀಪ್, ನಿನ್ನ ಮಾತು. 25 ವರ್ಷಗಳ ಕಾಲ ಕಳೆದರೂ ಸ್ನೇಹದ ಬಗ್ಗೆ ಯೋಚನೆ ಮಾಡಿದೆ ಹೊರತು ಪ್ರೀತಿ ಪ್ರೇಮದ ಬಗ್ಗೆ ಯೋಚನೆ ಮಾಡಿಲ್ಲ.
ಇನ್ನು ಮುಂದೆ ಯಾದರೂ ಒಬ್ಬ ಗುಣವಂತೆ ಹೆಣ್ಣನ್ನು ನೋಡಿ ಪ್ರೀತಿಸು ಸಂತೋಷ್.
ನನ್ನ ವಿಷಯ ಇರಲಿ, ನೀ ಯಾರನ್ನು ಪ್ರೀತಿಸುತ್ತಿದ್ದೀಯಾ? ಅವಳ ಹೆಸರಾದರೂ ಸ್ವಲ್ಪ ತಿಳಿಸುತ್ತದೆ.
ಹೇಳ್ತೀನಿ ಸಂತೋಷ್, ಆದರೆ ಅವಳು ನನ್ನ ಜೀವನದ ಕೊನೆಯವರೆಗೂ ನಲಿಯುವ ಗುಲಾಬಿ ಹೂವಾಗಬೇಕು. ಅವಳನ್ನು ನನ್ನ ಹೃದಯದಲ್ಲಿ ಬಹಳ ಸಂಗಾತಿಯನ್ನಾಗಿ ಮಾಡುತ್ತೇನೆಂದು ಮಾತು ಕೊಟ್ಟರೆ ಮಾತ್ರ ಹೇಳುತ್ತೇನೆ.
ನನ್ನ ಪ್ರಾಣ ಬೇಕಾದರೂ ಕೊಟ್ಟು ನಿನ್ನ ಪ್ರೀತಿ ಉಳಿಸುತ್ತೇನೆ.
ಆಯ್ತು ಶಂಕರ್. ಅವಳು ನನಗಾಗಿ ಮಾಡಿಕೊಟ್ಟಿರುವ ಶಾವಿಗೆ ಪಾಶ ಇಲ್ಲಿದೆ, ಮೊದಲು ತಿನ್ನು, ನಂತರ ಹೇಳ್ತೀನಿ.
ಶಾವಿಗೆ ಭಾಷೆ ಇಷ್ಟು ರುಚಿ ಇರಬೇಕಾದ್ರೆ ನಿನ್ನನ್ನು ಪ್ರೀತಿ ಮಾಡ್ತಿರುವ ಆ ದೇವತೆ ಎಷ್ಟು ಸುಂದರವಾಗಿರಬಹುದು.
ವಿಶ್ವ ಸುಂದರಿ ಸಂತೋಷ್, ನನ್ನವಳು ವಿಶ್ವ ಸುಂದರಿ.
ಆ ದೇವತೆ ಹೇಗೆ ಇರಲಿ, ಅವಳು ಯಾರು ಮಗಳು, ಅವಳ ಹೆಸರನ್ನು ಹೇಳಿಸಲಿ ಬಸ್ ಬರುವ ಹೊತ್ತಾಯ್ತು.
ಹೇಳ್ತೀನಿ ಕೇಳು ಸಂತೋಷ್, ಅವಳು ಇದೇ ಊರಿನವಳು, ಅವಳು ಇದೇ ಊರಿನವಳು.
ಹಲೋ ಹಲೋ ಸಂತೋಷ್, ನನ್ನ ಮನೆ ಹತ್ರ ಹುಡುಕಿದ್ರೆ ನೀವು ಬಸ್ ಸ್ಟ್ಯಾಂಡ್ನಾಗೆ ಸಿಗುತ್ತೀರ.
ನೋಡ್ಪುನಿ, ಡಾಕ್ಟರ್ ಅನ್ನು ರೋಗಿಗಳು ಕಾಯ್ಬೇಕು, ಬಸ್ ಅನ್ನು ಪ್ರಯಾಣಿಕರು ಕಾಯ್ಬೇಕು ತಾನೆ.
ದಾರಿನಲ್ಲಿ ತುಂಬಾ ಜನರು ನೀವು.
ಓಹೋ, ತ್ರಿಮೂರ್ತಿಗಳು ಬಸ್ ಸ್ಟ್ಯಾಂಡಿನಲ್ಲಿ ಒಟ್ಟಾಗಿದ್ದೀರಲ್ಲ, ಏನು ಸಮಾಚಾರ? ಎಲ್ಲಿಗೆ ಹೊರಟಂತೆ ಕಾಣುತ್ತೆ?
ಸಾಗರ್, ನಿನ್ನೆ ನಾಳೆ ಸುದೀಪ್ ಬೆಂಗಳೂರಿಗೆ ಹೋಗುತ್ತಂದು ಹೇಳಿದ ವಿಷಯ ಮರ್ತೇ ಬಿಟ್ಟೆಯಾ?
ಹೌದು, ನಾನು ಮರೆತಿದ್ದೆ. ಹಾ ಸಾಗರಿ, ಆ ದೇವರ ಪ್ರಸಾದವನ್ನು ಸುದೀಪನಿಗೆ ಕೊಡು, ಅವನ ಪ್ರಯಾಣ ಸುಖಕರವಾಗಿರಲಿ.
ಸುದೀಪ್, ಅದೋ ನೋಡು, ಅಲ್ಲಿ ಬಸ್ ಬರ್ತಾ ಇದೆ.
ಸುದೀಪ್, ಅವಳ ಹೆಸರು ಹೇಳೋದಿಲ್ಲವೇ?
ಬಂದ ನಂತರ ಹೇಳ್ತೀನಿ ಸಂತೋಷ್, ಆಗಾಗ ಪತ್ರ ಬರೆಯುವುದನ್ನು ಮಾತ್ರ ಮರೆಯಬೇಡ. ನಾ ಇನ್ನು ಬರುವೆ ಸಂತೋಷ್. ಪುನೀತ್, ಸಾಗರ್, ಸಾಗರೇ, ಟಾಟಾ.
ಸಂತೋಷ್, ಅವಳ ಹೆಸರು ಹೇಳು ಅಂತ ಕೇಳಿದೆಯಲ್ಲ, ಯಾರವಳು?
ನನಗೂ ಗೊತ್ತಿಲ್ಲ. ಅವನು ಅವಳ ಹೆಸರು ಹೇಳಬೇಕಾದ ಅಷ್ಟರಲ್ಲಿ ಪುನೀತ್ ಅಲ್ಲಿಗೆ ಬಂದ, ಅವನಲ್ಲಿಗೆ ಸುಮ್ಮನಾದ. ನನಗಿಷ್ಟೇ ತಿಳಿದಿರೋ ವಿಷಯ ಸಾಗರ್.
ಸಂತೋಷ್, ನನ್ನನ್ನು ಕ್ಷಮಿಸಿಬಿಡು. ನಾನು ಇಲ್ಲಿಗೆ ಬರದಿದ್ದರೆ ಚೆನ್ನಾಗಿರ್ತಿತ್ತು, ವಿಷಯ ಎಲ್ಲ ತಿಳಿಯುತ್ತಿತ್ತು.
ಅದಕ್ಕೆ ಕ್ಷಮೆ ಕೇಳಿ ಪುನೀತ್, ಅವನು ಬಂದ ನಂತರ ಎಲ್ಲ ವಿಷಯ ತಿಳಿದೇ ತಿಳಿಯುತ್ತಿದೆ ಅಲ್ಲವೇ ಸಾಗರ್?
ನಿಜ ಬಿಡು. ಈಗ ಎಲ್ಲರೂ ನಮ್ಮ ಮನೆಗೆ ಹೋಗಿ ಊಟ ಮಾಡಿ ಹೋಗುವರಂತೆ. ನಡೀರಿ, ಎಲ್ಲರೂ ಹೋಗೋಣ.
ಸತ್ಯಕ್ಕಾಗಿ ಹೋರಾಡಿದ ಸತ್ಯ ಹರಿಶ್ಚಂದ್ರ
ವಿಶ್ವಾಮಿತ್ರನ ತಲೆಕೆಡಿಸಿದ.
ಧರ್ಮಕ್ಕಾಗಿ ಹೋರಾಡಿದ ದುರ್ಯೋಧನ ಧರ್ಮರಾಯನ ತಲೆ ಕೆಡಿಸಿದ. ಇಡೀ ಅನ್ನವನ್ನು ಉಂಡ ಶಕುನಿ ಇಡೀ ಕುರುಕುಲವನ್ನೇ
ಭಕ್ತ ಪ್ರಹ್ಲಾದನ ಹೃದಯದಲ್ಲಿ ನೆಲೆಸಿದ ಕೃಷ್ಣ ಹಿರಣ್ಯಕಶಿಪುವಿನ ತಲೆ ಕೆಡಿಸಿದ. ಈ ಹಳ್ಳಿಯಲ್ಲಿ ಯಾರು ದಿಕ್ಕಿಲ್ಲದ ಭಿಕಾರಿ ನನ್ನ ಮಗ ಸುದೀಪ್ ಈ ಕರಾಳ ಸಿಂಹನಿಗೆ ಎದುರಾಗಿ ನನ್ನ ತಲೆ ಕೆಡಿಸಲು ಸಿದ್ಧನಾಗಿದ್ದಾನೆ. ಆ ಭಿಕಾರಿ ನನ್ನ ಮಗ ಸುದೀಪ್, ನಿನ್ನಂತ ಈ ಕರಾಳ ಸಿಂಹ ಎದುರುವುದೇ? ಛೇ! ಅದು ಈ ಜನ್ಮದಲ್ಲಿಯೇ ಸಾಧ್ಯವಿಲ್ಲ. ಸುದೀಪ, ನಿಮ್ಮಿಬ್ಬರ ನಡುವೆ ನಡೆದ ಪ್ರೀತಿಯ ಕೊಡಿಯನ್ನು ಕತ್ತರಿಸಿ ನಿಮ್ಮಿಬ್ಬರ ಜೀವನವನ್ನೇ ನುಚ್ಚುನೂರು ಮಾಡಲಿಲ್ಲ. ನನ್ನ ಹೆಸರು ಭರತನೇ ಅಲ್ಲ. ನನಗೆ ನನ್ನ ತಮ್ಮ ಎದುರಾಗಲು ನೀನೇ ಕಾರಣವೆಂದು ನನಗೆ ಅಂದೇ ತಿಳಿದಿತ್ತು. ಇಷ್ಟೊಂದು ಅವಮಾನವಾದ ಮೇಲೆ ಸುಮ್ಮನಿದ್ದರೇನು ಪ್ರಯೋಜನ? ಸಮಯವಾಗಿ ಸಾಧಿಸಿಕೊಳ್ಳಬೇಕು ನನ್ನ ಸೇಡಿನ ಗುರಿ.
ಬರಬೇಕು ಬರಬೇಕು ಹಾಲಪ್ಪನವರು, ಏಕೆ ಅಪರೂಪದ ಭೇಟಿ ನಮ್ಮ ಮನೆಗೆ?
ಕೂಲಿ ಹಣ ಕೇಳಲು ಹೊರಟ ಹಾಲಪ್ಪನನ್ನು ನಾನೇ ಕರೆದುಕೊಂಡು ಬಂದೆ ಮನೆಗೆ.
ಏಯ್,
ಹಾಗೇನಿಲ್ಲ ಭರತಪ್ಪ, ನಾನು ಜಗತ್ತಪ್ಪನವರ ಮನೆಗೆ ಹೋಗಿ ಬರುತ್ತಿದ್ದ ದಾರಿಯಲ್ಲಿ ತಮ್ಮನವರು ಕಂಡ್ರು. ಹಾಗೆ ನಮ್ಮ ಮನೆಗೆ ಹೋಗಿ ಆಮೇಲೆ ಹೋದರಾಯ್ತೆಂದು ಕರೆದುಕೊಂಡು ಬಂದರಷ್ಟೇ.
ಹೌದಣ್ಣ, ಕೂಲಿ ಹಣ ಕೇಳಲು ಹೊರಟ ಹಾಲಪ್ಪನನ್ನು ನಾನೇ ಕರೆದುಕೊಂಡು ಬಂದೆ ಮನೆಗೆ.
ನೀವು ಬಂದಿದ್ದು ಒಳ್ಳೆಯದಾಯ್ತು ಬಿಡಿ. ಏಕೆಂದರೆ ನಿಮ್ಮ ಸಂಸಾರದ ಬಗ್ಗೆ, ನಿಮ್ಮ ನಡೆ ನುಡಿಯನ್ನು ನೋಡಿ ನಿಮ್ಮ ಸಂಸಾರದ ಬಗ್ಗೆ ನಾನು ಸಾಕಷ್ಟು ತಿಳಿದುಕೊಂಡಿದ್ದೇನೆ.
ಏಕೆ ಬಹಳ ಹೊಗಳುತ್ತೀರಿ ನಮ್ಮನ್ನು? ಕೂಲಿ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವವರು ನಾವು, ಸುಖದಾದ ಮನೆಯಲ್ಲಿ ಬಾಳುವವರು ನೀವು. ಅಂದಾಗ ಏಕೆ ಹಣಕ್ಕೆ ಗುಣಕ್ಕೆ ಹೋಲಿಸಿ ಮಾತನಾಡುವಿರಿ?
ನೋಡು ಹಾಲಪ್ಪ, ನಮ್ಮಲ್ಲಿ ಕೋಟಿ ಕೋಟಿ ಹಣ ಇರಬಹುದು, ಆದರೆ ನಿಮ್ಮಂತವರಲ್ಲಿರುವ ಸುಖ ನಮ್ಮಂತ ಹಣವಂತರಲ್ಲಿರುವುದಿಲ್ಲ. ಅದಕ್ಕಾಗಿ ನಿನ್ನನ್ನು ಒಂದು ಮಾತು ಕೇಳಬೇಕೆಂದಿರುವೆ.
ಅದೇನಂತ ಧಾರಾಳವಾಗಿ ಕೇಳಿ ಭರತಪ್ಪ, ನಡೆಯುವುದಾದರೆ ನಡೆಸಿಕೊಡುತ್ತೇನೆ.
ನೋಡು ಹಾಲಪ್ಪ, ನನ್ನ ತಮ್ಮನಿಗೆ ಸಾಕಷ್ಟು ಶ್ರೀಮಂತ ಬಂಧುಗಳು ಬಂದಿದ್ದವು. ಆದರೆ ಈ ಶ್ರೀಮಂತರ ಸಹವಾಸವೇ ಬೇಡವೆಂದು ನನಗೆ ಬಡವರ ಮನೆ ಹೆಣ್ಣು ಬೇಕೆಂದು ತೀರ್ಮಾನಿಸಿದ್ದೇನೆ.
ಅದಕ್ಕಾಗಿ ನಿನ್ನ ಮಗಳ ಸಾಗರಿಯನ್ನು ನನ್ನ ತಮ್ಮ ಪುನೀತನಿಗೆ ಕೊಟ್ಟರೆ ನನ್ನ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳಲು ಇಷ್ಟಪಡುತ್ತೇನೆ.
ನನ್ನ ಮಗಳು ಸಾಗರಿ ನಿಮ್ಮಂತ ಶ್ರೀಮಂತರ ಸೊಸೆಯಾಗಬೇಕೆಂದು ಆ ವಿಧಿಯ ಬರ ಇದ್ದರೆ ನಿಮ್ಮ ಆಸೆ ಖಂಡಿತ ನೆರವೇರುತ್ತದೆ.
ಅಂದರೆ ನಿಮ್ಮ ಮಗಳನ್ನು ನನಗೆ ಕೊಡುವುದಿಲ್ಲ ಎಂದಂತಾಯ್ತು ನಿಮ್ಮ ಮಾತು.
ಹಾಗೇನಿಲ್ಲ, ಆ ಕಾಲ ಬಂದಾಗ ನೋಡಿಕೊಂಡರಾಯಿತು. ನಾನು ಬೇಗ ಜಗತ್ತಪ್ಪನವರನ್ನು ಕಾಣಬೇಕು. ನಮಸ್ಕಾರ ಶ್ರೀಮಂತರೇ.
ಹೇಗೆ ಹಾಲಪ್ಪ ನೀನು ಇಲ್ಲಿ?
ನಿಮ್ಮ ಹತ್ತಿರ ಹೊರಟ ಹಾಲಪ್ಪನನ್ನು ನಾನೇ ಕರೆದುಕೊಂಡು ಬಂದೆ ಮನೆಗೆ. ನನ್ನಣ್ಣನಿಗೆ ಪರಿಚಯ ಮಾಡಿಕೊಟ್ಟೆ.
ಹಾ, ಒಳ್ಳೆಯದು ಬಿಡು. ಹೇಗೆ ಹಾಲಪ್ಪ, ಹಣವೇನಾದರೂ ಬೇಕಿತ್ತಾ?
ಹೌದು ಶ್ರೀಮಂತರೇ, ಈ ತಿಂಗಳ ಹಣದ ಜೊತೆಗೆ ಮುಂದಿನ ತಿಂಗಳ ಹಣವನ್ನು ಕೊಟ್ಟಿದ್ದರೆ ತುಂಬಾ ಉಪಕಾರವಾಗುತ್ತಿತ್ತು.
ಆಯ್ತು, ತೆಗೆದುಕೋ. 2 ತಿಂಗಳ ಸಂಬಳ ಕೊಟ್ಟಿರುವೆ.
ನಾನಿನ್ನು ಬರುತ್ತೇನೆ ಶ್ರೀಮಂತರೇ.
ಹಾಲಪ್ಪ, ಹಣ ತೆಗೆದುಕೊಂಡು ಒಬ್ಬನೇ ಹೋಗಬೇಡ, ಪುನೀತನನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗು. ಪುನೀತ್, ಹಾಲಪ್ಪನನ್ನ ಮನೆಯವರಿಗೆ ಬಿಟ್ಟು ಬಾರ.
ಆಯ್ತಣ್ಣ, ಹೋಗಿ ಬರ್ತೇನೆ.
ಹಾಲಪ್ಪ, ನಿನ್ನಂತ ಬಿಕಾರಿಯ ಮುಂದೆ ತಲೆ ತಗ್ಗಿಸಿ ನಿನ್ನ ಮಗಳನ್ನು ನನ್ನ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದ್ದು ಏತಕ್ಕಾಗಿ ಕೊಟ್ಟೆ?
ಒಡ ಹುಟ್ಟಿದ ತಮ್ಮನ ಸತಿ ಎನ್ನದೆ ಸಮಯ ಬಂದಾಗ ಪರದೇಶಕ್ಕೆ ಮಾರಿ ಹಣಗಳಿಸಬೇಕೆಂಬುದೇ ಮೊದಲ ಗುರಿ.
ಸಾಕು ಮುಂಚೆ ಬಾಯ್. ಒಂದು ವರ್ಷದಿಂದ ನೋಡ್ತಾ ಇದ್ದೇನೆ, ಹಣಕ್ಕೆ ಬಾಯ್ ಬಿಡ್ತೀಯ ಹೊರತು ನಿನ್ನಿಂದ ಆ ಕೆಲಸ ಎಂದಿಗೂ ಸಾಧ್ಯವಿಲ್ಲ.
ನನಗಂತೂ ಯೋಗ್ಯತೆ ಇಲ್ಲ.
ನೀನು ಮುಖದ ಮೇಲೆ ಮೀಸಿ ಹೊತ್ತ ಗಂಡಸರೇ ಆಗಿದ್ದರೆ ಆ ಹಾಲಪ್ಪನ ಮಗಳ ಸಾಗರಿಯನ್ನು ತಂದು ನನಗೊಪ್ಪಿಸು.
ನೀನು ಕೊಟ್ಟ 10ರಷ್ಟು ಹಣವನ್ನು ನಿನ್ನ ಮುಖದ ಮೇಲೆ ಎಸೆಯುತ್ತೇನೆ.
ಅವಳನ್ನು ನಿನ್ನ ಮನೆ ಸೇರಿಸಬೇಕೆಂದು ಪ್ಲಾನ್ ಹಾಕಿಕೊಂಡಿರುವೆಯಾ? ಭರತ್, ಅವಳು ನನ್ನ ಕೈಗೆ ಮತ್ತೆ ಹೇಗೆ ಸಿಗುತ್ತಾಳೆ?
ಹಾಗಂತ ಇನ್ನು 20 ದಿನಗಳ ಸುಮ್ಮನಿದ್ದರೆ ಆಗ ನೋಡುವಂತೆ ಈ ಭರತನ ಮಾಯದ ಕುತಂತ್ರ.
20 ದಿನ ಅಷ್ಟೇ ತಾನೇ? 2 ವರ್ಷಗಳಿಂದ ಕಾದಿರುವ ನಾನು ಕೇವಲ 20 ದಿನಗಳ ಕಾಯಲಾರಲಿ.
ಹೌದು, 20 ದಿನಗಳಲ್ಲಿ ಬೀಸುವೆ ಅವಳಿಗೆ ಮೋಸದ ಬಿರುಗಾಳಿ.
ಆಗ ಕಟ್ಟಿಸುವೆ.
ನನ್ನ ತಮ್ಮನಿಂದ ಅವಳ ಕೊರಳಿಗೆ ತಾಳಿ. ಆಗ ನೀನು ಎಪ್ಪಿಸು ಅವರ ಬಾಯಿನಲ್ಲಿ ಭೀಕರ ಬಿರುಗಾಳಿ. ಆಗ ನನಗೆ ಸುರಿಯಿಸು ಹಣದ ಸುರಿಮಳೆ.
ಅಂದರೆ ನಿನ್ನ ಪ್ಲಾನಿನಂತೆ ನಿನ್ನ ತಮ್ಮ ಒಪ್ಪಬೇಕಲ್ಲ?
ಒಪ್ಪದಿದ್ದರೆ ಅವನಿಗೆ ಒಂದು ದಾರಿ ತೋರಿಸಿದರಾಯಿತು. ಆ ದಾರಿಗೆ ಕಟ್ಟಬೇಕು ಭದ್ರವಾದ ಸೇತುವೆ. ಆಗ ಸಮಯ ನೋಡಿ ಕಟ್ಟುವೆ ನಿನ್ನ ಸಮಯ ನೋಡಿ ಕಟ್ಟುವೆ ಅವರ ಕೊರಳಿಗೆ ಕರಿಮಣಿ ಸೇತುವೆ. ಆಗ ಆ ಸೇತುವೆಗೆ ಅಧಿಪತಿ ನೀನಾಗುವಂತೆ. ನಿನ್ನ ಮನೆಯಲ್ಲಿ ತಾವರೆಯಂತೆ ಒರೆಯುವ ಸಂಪಿಗೆಗೆ ನಾನಾಗುವೆ ಅವರ ಅಧಿಪತಿ. ಹೇಗಿದೆ ಜಗ ಈ ಭರತನ ಮಾಯದ ಆಟ.
ಚೆನ್ನಾಗಿದೆ. ಇದೇ ಸಮಯದಲ್ಲಿ ಸ್ವಲ್ಪ ವಿಸ್ಕಿ ಸೇವಿಸಿ ಬರೋಣ ನಡಿ.
ಹಾ, ಮತ್ತೆ ಕೆದಡ ಹೋಗಿ ಬರೋಣ ನಡಿ.
ನಮ್ಮೂರಿನ ಮೊಮ್ಮಗ ಈ ವೇದಿಕೆ ಮೇಲೆ ಬರ್ಬೇಕು, ಸಂಗೀತ್ ಮಾಸ್ತರ್. ಅವರ ಹಾಡಿಗೆ ಒಂದು ಮೆಚ್ಚಿ ತನ್ನ ಮಾವನಾಗಿರ್ತಕ್ಕಂಥ ಕಾಳಪ್ಪನವರು 100 ರೂಪಾಯಿ ಕಾಣಿಕೆಯನ್ನು ಕೊಟ್ಟರು.
ಕಣ್ಣಿಗೆ ಕಂಡಿಲ್ಲ. ಅಲ್ಲ, ನಾನು ದಾರಿ ಕಾರ್ ಕಾರ್ ಏನಾರ ಹೋಗಿರ್ಬೋದಾ? ಇಲ್ಲ ಸಂತ ನೀರ್ ತಿರ್ಗಾಕತ್ತಿರ್ಬೋದಾ? ಇಲ್ಲ ಅಂಗಡಿ ನಿನ್ನ ಹತ್ರ ಹೋಗಿರ್ಬೋದಾ? ಏನೇ ಆಗ್ಲಿ ಮುಂದಕ್ಕೆ ಹೋಗಿ ಹುಡುಕಾಡ್ತೀನಿ.
ಬರ್ರಿ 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 ಬರ್ರಿ, ಮಾವಿನಕಾಯಿ ನಿಂಬಿಕಾಯಿ ಯಾರ್ ಬೇಕಾದ್ರೂ ಪಟ್ ಪಟ್ ಬಂದ್ರೆ ಚಟ್ ಚಟ್ ಅಂತ ಕೊಟ್ಬಿಡ್ತೀನಿ. ಏನ್ರಿ ಮಾಮಗಳು ಸುಮ್ಮನೆ ಕುತ್ಕೊಂಡು ಇದ್ದು ಹೊಡ್ಯಾಕತ್ತೀರಲ್ಲ, ಬಂದ್ ವ್ಯಾಪಾರ ಮಾಡಬಾರ್ದ? ಬರ್ರಿ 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 ಬರ್ರಿ. ಅಯ್ಯೋ ಅಯ್ಯೋ, ನೀ ಇಲ್ಲೇ ನಿಂತೇನ? ನಾ ಬರೋದೊಂದ್ ಸ್ವಲ್ಪ ಲೇಟ್ ಆತಪ್ಪ ಮಾರ್ಯ.
ಸಮಯ ಸರಿಯಾಗಿ ಬರಕ ನೀನು ಕಟ್ಕೊಂಡೆ ಅಂತ ಸಂಗ ಏನ ನಮ್ಮಿಬ್ಬರ ನಡುವೆ ಪ್ರೀತಿ ಅಷ್ಟ.
ಹೌದು, ನಾನು ಒಬ್ಬಾಕಿನ್ ಚಂದಾಗಿ ಅರ್ಥ ಮಾಡ್ಕೊಳವ ಅಂದ್ರ ನೀನ್ ಒಬ್ಬನ ನೋಡು.
ಹೌದು ಹೌದು ಬಿಡು ಸಂಘ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ, ಕೇಳಿ ಏನ?
ಏನಂತ ಹೇಳ್ಯಾರ?
ಸುಣ್ಣ ಕೇಳಿ ನೋಡು, ಗುಣ ತಿಳಿ ನೋಡು ಅಂತ.
ಅಯ್ಯ, ಏನ ಹಿಂಗದ್ರ ಅರ್ಥ ನನಗ ಅರ್ಥನ ಆಗವಲ್ದು.
ನೋಡ್ ಸಂಗವ್ವ, ಹೆಣ್ಣು ಸುಣ್ಣ ಕೇಳಿದಾಗ ಸ್ವಲ್ಪ ಕೊಟ್ರ ಒಳ್ಳೆ ಗುಣ ಅಂತ, ಇನ್ನ ಅದಕ್ಕೂ ಜಾಸ್ತಿ ಕೊಟ್ರ ಅವಳ ಹತ್ರ ಗುಣ ಇಲ್ಲ ಅಂತ.
ಏನಪ್ಪಾ ಮಾರ್ಯ, ನಮಗಂತೂ ಇದೇನ್ ಅರ್ಥನ ಆಗಂಗಿಲ್ಲ. ಹೌದು, ಏನ್ ಇವತ್ತು ನಿಮ್ ವ್ಯಾಪಾರ ಭಾರಿ ಜೋರ್ ಜೋರ್ ಐತಲ್ಲ, ಯಾಕೆ?
ಎಲ್ಲಾರು ನಮ್ಮ ಮುಖದ ಮೇಲೆ.